ವೀಸಾ ಪ್ರೊಸೆಸಿಂಗ್ ಫಿಫ್ಟಿ ತೌಸಂಡ್ ಕೊಡಲಿಕ್ಕೆ ಉಂಟಂತ ಹೇಳಿದರು.
ಲೈಕ್ ಎಷ್ಟು
ಒಟ್ಟಾಗಿ ಒಂದು ಲಕ್ಷದ ಅರವತ್ತೈದು ಸಾವಿರ ಪ್ರತಿಯೊಂದು ಕ್ಯಾಂಡಿಡೇಟ್ ಇದ್ದು ಅವರು ತಗೊಂಡಿದ್ದಾರೆ. ಮತ್ತು ಮೆಡಿಕಲ್ ಇದ್ದು ಕೆಲವರಿಗೆ ಐದು ಸಾವಿರ, ಕೆಲವರಿಗೆ ಮೂರು ಸಾವಿರ.
ನೀವು
ಇಲ್ಲಿ ಮಂಗಳೂರಿನಲ್ಲಿ ಇಂಟರ್ವ್ಯೂಗಳನ್ನು ಮಾಡಿ ಕಳೆದ ಒಂದು ಕಳೆದ ಅಕ್ಟೋಬರ್ನಿಂದ ಇವರು ಇಂಟರ್ವ್ಯೂಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರ ಎಂಬತ್ತ ಎರಡಕ್ಕೂ ಹೆಚ್ಚು ಮಂದಿ ಈಗಾಗಲೇ ಈ ವ್ಯಾಲರೀಸ್ ಕಂಪನಿಗೆ ಉದ್ಯೋಗಕ್ಕಾಗಿ ಹೋಗಲಿಕ್ಕೆ ತಮ್ಮ ನೋಂದಣಿಯನ್ನು ಮಂಗಳೂರಿನಲ್ಲಿ ಮಾಡಿಸ್ಕೊಂಡಿದ್ದಾರೆ. ಆದರೆ ನಾನು ಹೇಳುವಂಥದ್ದು, ಈ ಒಂದು ಲಕ್ಷದ ಅರವತ್ತೈದು ಸಾವಿರದ ಲೆಕ್ಕಾಚಾರದಲ್ಲಿ ಸುಮಾರು ಇನ್ನೂರ ಎಂಬತ್ತೆರಡು ಮಂದಿ ಸರಿಸುಮಾರು ಹತ್ತು ಕೋಟಿಯಷ್ಟು ಹಣವನ್ನು ಈ ಕಂಪನಿಯವರು ತಗೊಂಡಿದ್ದಾರೆ. ಈಗ ನಾವು ಇವತ್ತು ಮಾತಾಡ್ತೇವೆ, ನಾಳೆ ಮಾತಾಡ್ತೇವೆ, ನಾಳೆ ಇವರ ಇವರು ನಾಳೆ ಬೇರೆ ಯಾವುದೋ ಕೆಲಸಕ್ಕೋಸ್ಕರ ಹೋಗ್ತಾರೆ. ಹಾಗೆ ಕೆಲ ಕೇಸ್ಗಳೇ ಮುಚ್ಚಿ ಹೋಗ್ತವೆ. ಎಲ್ಲ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮಾಡಿದ್ದಾರೆ, ಕಂಪ್ಲೇಂಟ್ ಮಾಡಿ ಸಹ ಇಲ್ಲಿಗಲಾಗಿ ಮಾಡಿದ್ದಾರೆ. ಅಂದರೆ ನಮಗೆ ಮೇಲ್ನೋಟಕ್ಕೆ ನೋಡುವಂಥ ಸಂದರ್ಭದಲ್ಲಿ ಒಂದು ವೇಳೆ ಲೀಗಲೇ ಇದ್ದರೆ ಇವರಿಗೆ ಕೆಲಸ ಕೊಡಬೇಕು, ಲೀಗಲ್ ಇಲ್ಲದೇ ಇದ್ದರೆ ಇವರಿಗೆ ಕೊಟ್ಟಂಥ ಹಣವನ್ನು ಈ ಕಂಪನಿಯವರು ಹಿಂತಿರುಗಿಸಬೇಕು.
ಇದು ಕಂಕನಾಡಿ ಬೆಂದೂರ್ವೆಲ್ higher glow elegant international overseas private limited ಅಂತ ಒಂದು ಸಂಸ್ಥೆ ಉಂಟು. ಅದರಲ್ಲಿ ನಾವು ಫಸ್ಟಿಗೆ ಒಂದು ಫೇಸ್ಬುಕ್ಕಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಎಲ್ಲ ಅಡ್ವರ್ಟೈಸ್ಮೆಂಟ್ ಬಂದಿತ್ತು, ವೇಕೆನ್ಸಿ ಉಂಟಂತ.
ವೇಕೆನ್ಸಿ ಉಂಟಾ?
ಹಾಗೆ ತುಂಬ ಇತರ ಮೀಡಿಯಾದಲ್ಲಿ ಸಹ ಅವರು ಪಬ್ಲಿಕ್ ಮಾಡಿದ್ದಾರೆ. ಮತ್ತು ಅಲ್ಲಿ ಫಸ್ಟ್ ಯಾರೆಲ್ಲ ಇಂಟರ್ವ್ಯೂಗೆ ಬಂದಿದ್ದರು ಅವರ ಹತ್ರ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರಾದರೂ ಇದ್ದರೆ ಹೇಳಿ, ರಿಲೇಟಿವ್ಸ್ ಯಾರು ಇದ್ದರೆ ಹೇಳಿ ಅಂತ ಎಲ್ರಿಗೂ ಪಬ್ಲಿಕ್ ಮಾಡಿ ಅಂತ ಹೀಗೆ ಹೇಳಿ, ಹಾಗೆ ಒಬ್ಬರೊಬ್ಬರು ಸುದ್ದಿ ತಗೊಂಡು ತುಂಬ ಮಂದಿ ಬಂದಿದ್ದರು.
ಹೇಳಿ.
ಅಲ್ಲಿ ಟೋಟಲ್ ಅವರು ಹೇಳಿದರು ಸಿಂಗಾಪುರು, ಅಜರ್ಬೈಜಾನ್ ಮತ್ತು ನ್ಯೂಜಿಲೆಂಡಿಗೆ ರಿಗ್ಗಲ್ಲಿ ಆಫ್ಶೋರಲ್ಲಿ ಕೆಲಸ ಉಂಟಂತ, ಅಮೆರಿಕನ್ ವಲರಿಸ್ ಲಿಮಿಟೆಡ್ ಕಂಪನಿಯಲ್ಲಿ, ಮತ್ತು ಇನ್ಯಾವುದೋ ನಾಲ್ಕು, ಟೋಟಲಿ ಐದು ಕಂಪನಿ ಅಂತ ಹೇಳಿದರು. ಅದರಲ್ಲಿ ಯಾವ ಕಂಪನಿ ನಿಮಗೆ ಜಾಬ್ ಕೊಡ್ತದೆ, ಸೆಲೆಕ್ಷನ್ ಆಗ್ತದೆ ಅದರಲ್ಲಿ ಅಂತ ಹೇಳಿದರು. ಮತ್ತು ಎಲ್ಲರೂ ಆಫೀಸಿಗೆ ಬಂದವರಿಗೆ ಅಲ್ಲಿ ಒಬ್ಬರಿಗೆ ಇನ್ನೊಬ್ಬರಿಗೆ ಮಾತಾಡಲಿಕ್ಕೆ ಬಿಡ್ತಿರಲಿಲ್ಲ. ಒಬ್ಬರಿಗೆ ಒಂದು ವೇಳೆ ಬೇರೆಯವರು ಮಾತ್ರ ನೋಡಿದರೆ ಇಲ್ಲಿ ಕ್ಯಾಮರಾ ಉಂಟು, ನೀವು ನಿಮ್ಮದು ರಿಜೆಕ್ಟ್ ಆಗ್ತದೆ, ನಿಮ್ಮದು ಕ್ಯಾನ್ಸಲ್ ಮಾಡ್ತೇವೆ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ದರು.
ಇದು ಯಾವಾಗ ಇಂಟರ್ವ್ಯೂ ಮಾಡುವಾಗ?
ಇಂಟರ್ವ್ಯೂ ಮಾಡುವಾಗ ಅಲ್ಲಿ ಬಂದವರಿಗೆಲ್ಲ ಹಾಗೆ ಟಾರ್ಚರ್ ಕೊಟ್ಟು ಹೆದರಿಸ್ತಾ ಇದ್ದರು. ಮತ್ತು ಅಲ್ಲಿ ಆಫೀಸ್ ಆಫೀಸ್ ಸ್ಟಾಫು ಅಲ್ಲಿ ಆಫೀಸ್ ಸ್ಟಾಫು ಇಬ್ಬರು ರಿಸೆಪ್ಷನ್ ಲೇಡೀಸ್ ಇದ್ದರು. ಮತ್ತು ಮೂವರು ಒಳಗೆ ಕೆಲಸ ಮಾಡಿದ್ರು, ಮತ್ತು ಒಬ್ಬರು ಅಟೆಂಡರ್ ಇದ್ದರು. ಅವರು ಹೆಸರು ಗ್ರೇಟೆಲ್ ಕ್ವಾಡ್ರಸ್ ಅಂತ ಮ್ಯಾನೇಜರ್ ಇದ್ದರು. ಮತ್ತು ಎಚ್ ಆರ್ ಅಶ್ವಿನಿ ಆಚಾರ್ಯ ಅಂತ, ಮತ್ತು ಒಬ್ಬರು ಚೈತ್ರ ಅಂತ, ಮತ್ತು ರಿಸೆಪ್ಷನಿಸ್ಟ್ ಅವರದ್ದು ಅವರ ಹೆಸರು ಗೊತ್ತಿಲ್ಲ, ಇಬ್ಬರು ಇದ್ದರು. ಅವರು ಹೇಳ್ತಿದ್ರು ಟೋಟಲ್ ಫೋರ್ ಹಂಡ್ರೆಡ್ ವೇಕೆನ್ಸೀಸ್ ಉಂಟಂತ. ಹಾಗೆ ನಿಮಗೆ ಸಿಕ್ಕಿದ ಮಾಹಿತಿ ಪ್ರಕಾರ ಟೋಟಲ್ ಮುನ್ನೂರ ಅರವತ್ತುವರೆಗೆ ಕ್ಯಾಂಡಿಡೇಟ್ ಬಂದಿದ್ದರು ಅಂತ. ಮತ್ತು ಬಂದ ಕೂಡಲೇ ಅವರು ಇಂಟರ್ವ್ಯೂ ತಗೊಂಡು ಮೆಡಿಕಲಿಗೆ ಕಳಿಸ್ತಾಯಿದ್ರು. ಮೆಡಿಕಲಿಗೆ ಜ್ಯೋತಿ ಮೆಡಿಕಲ್ ಇಲ್ಲದಿದ್ದರೆ ಬಾಲಾಜಿ ಮೆಡಿಕಲ್ ಸೆಂಟರ್ ಕೂಳೂರು, ಅಲ್ಲಿ ಫೈವ್ ತೌಸಂಡ್ ತ್ರೀ ತೌಸಂಡ್ ಹೀಗೆ ಮೆಡಿಕಲಿಗೆ ತಗೊಂಡು ಮೆಡಿಕಲೆಲ್ಲ ಆದ ಕೂಡಲೇ ರಿಪೋರ್ಟ್ ಬಂದ ಕೂಡಲೇ ಇವರು ಸ್ಟಾರ್ಟಿಂಗಿಗೆ ನಮಗೆ ಅರವತ್ತು ಸಾವಿರ ವೀಸಾ ಪ್ರೊಸೆಸ್ಸಿಗೆ ಕೊಡಬೇಕಂತ ಎಲ್ರಿಗೂ ಹೇಳಿದರು. ಸ್ಟಾರ್ಟಿಂಗ್ ನಾವು ಅರವತ್ತು ಸಾವಿರ ಕೊಂಡು ಕೊಟ್ಟಿದ್ದೇವೆ.
ಇದು ಮೆಡಿಕಲ್ ಆದಮೇಲೆ
ಮೆಡಿಕಲ್ ಆದಮೇಲೆ ಅರವತ್ತು ಸಾವಿರ ನಾವು ಕೊಟ್ಟಿದ್ದೇವೆ. ನಂತರ ಹೇಳಿದರು ಅಲ್ಲಿ ಕೋರ್ಸ್ ಉಂಟು, ಎರಡು ಬೇರೆ ಬೇರೆ ಕೋರ್ಸ್ ಉಂಟು, ಅದು ನಾವೇ ಮಾಡಿಸ್ತೇವೆ, ಅದಕ್ಕೆ ಫಿಫ್ಟೀನ್ ತೌಸಂಡ್ ಕಂಪೆನಿ ವತಿಯಿಂದ ಫಿಫ್ಟೀನ್ ತೌಸಂಡ್ ಪೇಮೆಂಟ್ ಮಾಡಲಿಕ್ಕೆ ಉಂಟಂತ. ಅದು fifteen thousand sixty five thousand ಆಗಿತ್ತು. ಮತ್ತು ವೀಸಾ ಬಂದ ಕೂಡಲೇ ನಾವು ನಿಮಗೆ ಇನ್ಫಾರ್ಮ್ ಮಾಡ್ತೀವಿ. ಅಲ್ಲಿ ಹೋದ ಮೇಲೆ ಫಸ್ಟ್ ನಮಗೆ ಫಿಫ್ಟೀನ್ ಡೇಸ್ ಕಂಪೆನಿ ಕೊಡ್ತಾರೆ, ಅದರ ಫೀಸ್ ಅಂತ ಫಿಫ್ಟೀನ್ ತೌಸಂಡ್ ತಕೊಂಡು ತಗೊಂಡ್ರು. ಮತ್ತು ನೆಕ್ಸ್ಟ್ ಹೇಳಿದರು ವೀಸಾ ಬಂದ ಕೂಡಲೇ ನಾವು ನಿಮಗೆ ಇನ್ಫಾರ್ಮ್ ಮಾಡ್ತೇವೆ, ಮತ್ತು ಫಿಫ್ಟಿ ತೌಸಂಡ್ ನೀವು ಕೊಡಲಿಕ್ಕೆ ಉಂಟಂತ ವೀಸಾ ಪ್ರೊಸೆಸಿಂಗಿಗೆ. ಟೋಟಲ್ ಟೋಟಲ್ ಫಿಫ್ಟಿ ತೌಸಂಡ್, ಮೊದಲು ಫಿಫ್ಟಿ ತೌಸಂಡ್ ಮತ್ತು fifteen thousand, total sixty five thousand ಮೊದಲು ಪೇಮೆಂಟ್ ಮಾಡಿದ್ದು. ಮತ್ತು ವೀಸಾ ಪ್ರೊಸೆಸಿಂಗ್ ಫಿಫ್ಟಿ ತೌಸಂಡ್ ಕೊಡಲಿಕ್ಕೆ ಉಂಟಂತ ಹೇಳಿದರು. ಮತ್ತು ನಮಗೆ ಮಾರ್ಚಲ್ಲಿ ಇನ್ಫಾರ್ಮೇಷನ್ ಬಂತು, ಆಫೀಸಿಗೆ ಬನ್ನಿ, ನಿಮ್ಮದು ವೀಸಾ ಎಲ್ಲ ಇದು ಕ್ಲಿಯರೆನ್ಸ್ ಆಗ್ತಾ ಉಂಟು, ನೀವು ಇದರದ್ದು ಪೇಮೆಂಟ್ ಮಾಡಬೇಕಂತ. ಹಾಗೆ ಆವಾಗ ಆಫೀಸಿಗೆ ಬಂದ ಮೇಲೆ ಅವರು ಪಿ ಸಿ ಸಿಗೆ ಫಾರ್ಮ್ ಎಲ್ಲ ಕೊಟ್ಟರು, ಪಿ ಸಿ ಸಿ ಮತ್ತು ವೀಸಾ ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಕೊಟ್ಟರು. ಅದು ತಗೊಂಡು ಫಿಲಪ್ ಮಾಡಿ ಎಲ್ಲ ಅದರಲ್ಲಿ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ, ಅದು ಸರಿ ಇಲ್ಲ, ಇದು ಸರಿ ಇಲ್ಲ, ಅದು ಫೋಟೋ ಬೇಕು ಅಂತ ಎಲ್ಲ ಕೇಳಿದರು. ಮತ್ತು ಎರಡು ದಿವಸದಲ್ಲಿ ಕ್ಲಿಯರ್ ಆದಮೇಲೆ ಹೇಳಿದರು ನಿಮ್ಮದು ಎಲ್ಲ ಕ್ಲಿಯರ್ ಆಯಿತು, ಇನ್ನು ಫಿಫ್ಟಿ ತೌಸಂಡ್ ವೀಸಾ ಪ್ರೊಸೆಸಿಂಗ್ದು ಹಣ ಕೊಡಿ ಅಂತ. ನಾವು ಎರಡು ದಿವಸ ಟೈಮ್ ಉಂಟು, ಎರಡು ದಿವಸ ಒಳಗೆ ಎಮರ್ಜೆನ್ಸಿ ಕೊಡಬೇಕು, ಕೊಡಲೇಬೇಕು, ಇಲ್ಲದಿದ್ದರೆ ನಿಮ್ಮದು ಕ್ಯಾನ್ಸಲ್ ಆಗ್ತದೆ, ರಿಜೆಕ್ಟ್ ಆಗ್ತದೆ ಅಂತ. ಹಾಗೆ ಫಿಫ್ಟಿ ತೌಸಂಡ್ ಆವಾಗ ನಾವು ಕೊಟ್ಟಿದ್ದೇವೆ. ಮತ್ತು ಅದೆಲ್ಲ ಆದಮೇಲೆ ಒಂದು ಒಂದು ವಾರದಲ್ಲಿ ನಮಗೆ ಪುನಃ ಮೆಸೇಜ್ ಬಂತು, ನಿಮ್ಮದು ಎಲ್ಲ ಕ್ಲಿಯರ್ ಆಯಿತು, ಇನ್ನು ವೀಸಾ ಪ್ರೊಸೆಸಿಂಗ್ ಇದು ಟಿಕೆಟ್ ಏನು ಇದು ನಿಮ್ಮದು ಫೋರ್ಟಿ ತೌಸಂಡ್ ಬ್ಯಾಲೆನ್ಸ್ ನೀವು ಕಟ್ಟಬೇಕು ಹಾಗೆ ಅಂತ. ಮತ್ತು ಟಿಕೆಟ್ ಇದು ಫೋರ್ಟಿ ತೌಸಂಡ್ ಎಲ್ರಿಗೂ ಮೆಸೇಜ್ ಮಾಡಿ ಎಲ್ಲರೂ ಫೋರ್ಟಿ ತೌಸಂಡ್ ಟಿಕೆಟ್ ಇದು ಕೊಟ್ಟಿದ್ದಾರೆ. ವೀಸಾ ಎಲ್ಲ ಮತ್ತು ನಮ್ಮದು ಪಾಸ್ಪೋರ್ಟ್ ಎಲ್ಲ ಅಲ್ಲಿ ಸಬ್ಮಿಟ್ ಮಾಡಲಿಕ್ಕೆ ಇದ್ದರು. ಎಲ್ಲರೂ ಪಾಸ್ಪೋರ್ಟಿಗೆ ಒಟ್ಟಿಗೆ ಎರಡು ಎಂಪ್ಟಿ ಕವರ್ ಸಹ ಕಳಿಸಲಿಕ್ಕೆ ಹೇಳಿದರು. P C C application form ಮತ್ತು ವೀಸಾ ಅಪ್ಲಿಕೇಶನ್ ಫಾರ್ಮು, ಪಾಸ್ಪೋರ್ಟ್ ಮತ್ತು ನಾಲ್ಕು ಫೋಟೋ ಎಲ್ಲರೂ ಅವರು ತಗೊಂಡು ಎರಡು ಕೊರಿಯರ್ ಪೇಪರ್ ಸಹ ಕವರ್ ಸಹ ಕೊಡಲಿಕ್ಕೆ ಹೇಳಿದರು. ಹಾಗೆ ಅಲ್ಲಿಂದ ಕೊರಿಯರ್ ಪೇಪರ್ ನಾವು ತಗೊಂಡು ಎಲ್ಲರೂ ಕೊಟ್ಟು ನಾವು ಬಂದಿದ್ದೆವು. ಮತ್ತು ಮೊನ್ನೆ ನಮಗೆ ತರ್ಟಿಯತ್ ಮತ್ತು ಕೆಲವರಿಗೆ ಮೇ ಎರಡಕ್ಕೆ ಹೀಗೆ ಮತ್ತೆ ಹೇಳಿದರು. ನಮ್ಮ ಕೆಲವರೆಲ್ಲ ಆಫೀಸಿಗೆ ಹೋಗಿ ಎನ್ಕ್ವೈರಿ ಮಾಡಿ ಅಲ್ಲಿ ಎಲ್ಲ ತುಂಬ ಚರ್ಚೆ ಎಲ್ಲ ಆಗಿತ್ತು. ಮತ್ತು ಆವಾಗ ಹೇಳಿದರು, ಎಲ್ಲರಿಗೂ ಮೆಸೇಜ್ ಮಾಡಿದರು, ಮೂವತ್ತಕ್ಕೆ ಇಲ್ಲದ್ರೆ ಮೇ ಎರಡರ ಒಳಗೆ ಟಿಕೆಟ್ ನಿಮಗೆ ಬರ್ತದೆ. ಮತ್ತು ಪಾಸ್ಪೋರ್ಟ್ ಅವರು ಪೋಸ್ಟಲ್ಲಿ ಕಳಿಸಿದರು, ಎಂಪ್ಟಿ ಪಾಸ್ಪೋರ್ಟ್ ಇತ್ತು. ಆದರೆ ಅವರಿಗೆ ಎನ್ಕ್ವೈರಿ ಮಾಡಿದ್ದಕ್ಕೆ ಅವರು ಹೇಳಿದರು, ನಿಮ್ಮದು ಡಿಜಿಟಲ್ ವೀಸಾ ಪಾಸ್ಪೋರ್ಟಲ್ಲಿ ಏರ್ಪೋರ್ಟಲ್ಲಿ ಅದು ಸ್ಟಾಂಪಿಂಗ್, ಅದು ಡಿಜಿಟಲ್ ವೀಸಾ ಪಾಸ್ಪೋರ್ಟಲ್ಲಿ ಸ್ಟಾಂಪಿಂಗ್ ಆಗುತ್ತಿಲ್ಲ, ಎಲ್ಲ ಏರ್ಪೋರ್ಟಲ್ಲಿ ನಿಮಗೆ ಇದಾಗ್ತದೆ. ಮೇ ಎರಡರಿಗೆ ನಿಮಗೆ ಟಿಕೆಟ್ ಮತ್ತು ಏಪ್ರಿಲ್ ಮೂವತ್ತರಿಂದ ಮೇ ಎರಡರ ಒಳಗೆ ನಿಮಗೆ ವೀಸಾ ಮತ್ತು ಟಿಕೆಟ್ ಮತ್ತು ಬೇರೆ ಎಲ್ಲ ಡಾಕ್ಯುಮೆಂಟ್ ಎಲ್ಲ ನಿಮಗೆ ವೀಸಾ ಇದು ಮೇ ಮೇಲಲ್ಲಿ ಬರ್ತದೆ ಕಂಪೆನಿಯಿಂದ, ಐದಕ್ಕೆ ನಿಮಗೆ ಫ್ಲೈ ಮಾಡಲಿಕ್ಕೆ ಅಂತ ಹೇಳಿದರು. ಹಾಗೆ ಎರಡಕ್ಕೆ ನಾವು ನಮ್ಮದು ಪಾಸ್ಪೋರ್ಟ್ ಬಂದಿತ್ತು ಕೊರಿಯರಲ್ಲಿ, ಆದರೆ ಅಲ್ಲಿ ವೀಸಾ ಎಲ್ಲ ಏನೂ ಇರಲಿಲ್ಲ. ಮತ್ತು ಅದಕ್ಕೆ ನಾವು ಎನ್ಕ್ವೈರಿ ಮಾಡಿದ್ದಕ್ಕೆ ಇಲ್ಲ, ಅದು ಡಿಜಿಟಲ್ ಇದು ಬರುವುದು, ನಿಮಗೆ ಐದಕ್ಕೆ ಫ್ಲೈ ಮಾಡಲಿಕ್ಕೆ ಶೂರ್ ಅಂತ ಹೇಳಿದರು. ಮತ್ತು ನಮ್ಮ ಕೆಲವರೆಲ್ಲ ಕ್ಯಾಂಡಿಡೇಟ್ಸ್ ಹೋಗಿ ಅಲ್ಲಿ ಆಫೀಸಿಗೆ ಎಲ್ಲ ಎನ್ಕ್ವೈರಿ ಮಾಡುವಾಗ ಅಲ್ಲಿ ಅವರು ಫ್ರಾಡ್ ಅಂತ ವಿಷಯ ಗೊತ್ತಾಗಿ ಮತ್ತೆ ಕದ್ರಿ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿದರು.
ಫ್ರಾಡ್ ಅಂತ ಕೆಲವರಿಗೆ ಎಲ್ಲ ತರ್ಟಿಯತ್ತಿಗೆ ಎಲ್ಲ ಕೆಲವರೆಲ್ಲ ಹೋದ್ ಹೋಗಿದ್ದರು. ಆವಾಗ ಗೊತ್ತಾಯಿತು. ಅಂದರೆ ಎಲ್ಲರಿಗೂ ಕಾಂಟ್ಯಾಕ್ಟ್ ಇರಲಿಲ್ಲ ಯಾರು ಏನಂತ. ಹಾಗೆ ಮತ್ತೆ ತುಂಬ ಮಂದಿ ಹೋಗಲಿಕ್ಕೆ ಶುರುವಾದರು ಒಬ್ಬರೊಬ್ಬರು. ಇದು ನ್ಯೂಸ್ ಒಟ್ಟಾಗಿ ಒಂದು ಲಕ್ಷದ ಅರವತ್ತೈದು ಸಾವಿರ ಪ್ರತಿಯೊಂದು ಕ್ಯಾಂಡಿಡೇಟ್ ಇದ್ದು ಅವರು ತಗೊಂಡಿದ್ದಾರೆ. ಮತ್ತು ಮೆಡಿಕಲ್ ಇದ್ದು ಕೆಲವರಿಗೆ ಐದು ಸಾವಿರ, ಕೆಲವರಿಗೆ ಮೂರು ಸಾವಿರ. ಈಗ ಇಲ್ಲಿ ಬರುವಾಗ ಗೊತ್ತಾಯಿತು, ತುಂಬ ಮಂದಿ ಸಿಕ್ಕಿದ್ರು. ಅವರು ಸೆಪ್ಟೆಂಬರಿನಿಂದ, ಕೆಲವರು ಅಕ್ಟೋಬರಿನಿಂದ, ಆವಾಗದಿಂದ ಎಲ್ಲ ಟ್ರೈ ಮಾಡ್ತಾ ಇದ್ದಾರೆ. ಅವರಿಗೆ ಇವತ್ತು ನಾಳೆ ಒಂದು ತಿಂಗಳಲ್ಲಿ ಎರಡು ತಿಂಗಳಲ್ಲಿ ಅಂತ ಹೇಳಿ ಹೇಳಿ ಮತ್ತು ಲಾಸ್ಟು ಏಪ್ರಿಲ್ ಮೂವತ್ತರವರೆಗೆ ನಿಮ್ಮದು ಫೈನಲ್ ನಿಮಗೆ ಹೋಗಲಿಕ್ಕೆ ಅಂತ ಡೇಟ್ ಕೊಟ್ಟು ಹೀಗೆ ಪೋಸ್ಟ್ಪೋನ್ ಮಾಡಿ ಮಾಡಿ ಅವರು ಹೀಗೆ ಮೋಸ ಮಾಡ್ತಾಯಿದ್ರು ಅಂತ ಇಲ್ಲಿ ಬಂದ ಕ್ಯಾಂಡಿಡೇಟ್ಸ್ ಎಲ್ಲ ಹೇಳ್ತಾಯಿದ್ರು ಸರ್. ಬೆಳಿಗ್ಗೆ ನಾವು ಡಿಸ್ಟ್ರಿಕ್ಟ್ ಪೊಲೀಸ್ ಕಮಿಷನರ್ ಆಫೀಸಿಗೆ ಹೋಗಿ ನಮ್ಮ ಮನೆ ಮನವಿಯನ್ನು ಸಲ್ಲಿಸಿದ್ದೇವೆ. ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ಇದರಲ್ಲಿ ಯಾರು ಹಿಂದೆ ಇದ್ದರೂ ನಾವು ಪತ್ತೆ ಹಚ್ಚಿ ನಿಮಗೆ ನ್ಯಾಯ ಕೊಡಿಸ್ತೇವೆ ಅಂತ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ ಸರ್. ನಮಗೆ ಅವರ ಮೇಲೆ ತುಂಬ ಫುಲ್ ಭರವಸೆ ಉಂಟು. ಸಿ ಸಿ ಬಿ ಕ್ರೈಮ್ ಬ್ರಾಂಚಿಗೆ ಸಹ ನಾವು ನಮ್ಮ ಮನವಿಯನ್ನು ಕೊಟ್ಟಿದ್ದೇವೆ. ಈಗ ಅವರು ಸಹ ನಮಗೆ ಆಶ್ವಾಸನೆ ಕೊಟ್ಟಿದ್ದಾರೆ, ಇದರ ಹಿಂದೆ ಯಾರು ಇದ್ದರೂ ಷಡ್ಯಂತ್ರವನ್ನು ಭೇದಿಸ್ತೇವೆ ಅಂತ ಪ್ರಾಮಿಸ್ ನಮಗೆ ಪ್ರಾಮಿಸ್ ಮಾಡಿದ್ದಾರೆ. ಅವರ ಮೇಲೆ ನಮಗೆ ತುಂಬ ನಂಬಿಕೆ ಉಂಟು.
ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ವ್ಯಾಪ್ತಿಯಲ್ಲಿ ಹೈಗ್ರೋ High Glow International O P C Private Limited, Kankanady, Mangaluru ಎಂಬ ಒಂದು ಸಂಸ್ಥೆಯಿಂದ ಮಂಗಳೂರಿನ ಬೆಂದೂರಿನಲ್ಲಿ ಇವರ ಕಚೇರಿ ಇದೆ. ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಹಾಗೂ ಇಡೀ ರಾಜ್ಯದ ಹಾಗೆ ತಮಿಳುನಾಡು, ಕೇರಳ ಹಾಗೂ ಆಂಧ್ರ ಪ್ರದೇಶದಿಂದ ವ್ಯಾಲರೀಸ್ ಎಂಬ ನ್ಯೂಜಿಲೆಂಡ್ ಎಂಬ ಸ ವ್ಯಾಲರೀಸ್ ಎಂಬ ಸಂಸ್ಥೆಗೆ, ಅಂದರೆ ಅದು ಈ ಕಂಪನಿ ಇರುವಂಥದ್ದು ನ್ಯೂಜಿಲೆಂಡ್ ರಿಗ್ ಸಂಸ್ಥೆ, ರಿಗ್ ಕೆಲಸ, ಈ ಸಂಸ್ಥೆಗೆ ಉದ್ಯೋಗಿಗಳನ್ನು ಉದ್ಯೋಗಿಗಳು ಬೇಕು ಅಂತ ಹೇಳಿ ಇಲ್ಲಿ ಮಂಗಳೂರಿನಲ್ಲಿ ಇಂಟರ್ವ್ಯೂಗಳನ್ನು ಮಾಡಿ ಕಳೆದ ಒಂದು ಕಳೆದ ಅಕ್ಟೋಬರ್ನಿಂದ ಇವರು ಇಂಟರ್ವ್ಯೂಗಳನ್ನು ಮಾಡ್ತಾ ಇದ್ದಾರೆ. ಸುಮಾರು ಇನ್ನೂರ ಎಂಬತ್ತ ಎರಡಕ್ಕೂ ಹೆಚ್ಚು ಮಂದಿ ಈಗಾಗಲೇ ಈ ವ್ಯಾಲರೀಸ್ ಕಂಪನಿಗೆ ಉದ್ಯೋಗಕ್ಕಾಗಿ ಹೋಗಲಿಕ್ಕೆ ತಮ್ಮ ನೋಂದಣಿಯನ್ನು ಮಂಗಳೂರಿನಲ್ಲಿ ಮಾಡಿಸ್ಕೊಂಡಿದ್ದಾರೆ. ಈ ಉದ್ಯೋಗಕ್ಕಾಗಿ ಕಳೆದ ಸುಮಾರು ನಾಲ್ಕೈದು ತಿಂಗಳಿಂದ ಸುಮಾರು ಪ್ರತಿಯೊಬ್ಬರು, ಈಗ ಇನ್ನೂರ ಎಂಬತ್ತೆರಡು ಮಂದಿಯಲ್ಲಿ ಹೆಚ್ಚಿನವರು ಮ ದಕ್ಷಿಣ ಕನ್ನಡ ಜಿಲ್ಲೆಯವರು ಸರಿ ಸುಮಾರು ನೂರೈವತ್ತು ಮಂದಿ ಇದ್ದಾರೆ. ಈ ನೂರೈವತ್ತು ಮಂದಿ ಸರಿ ಸುಮಾರು ಒಂದು ಲಕ್ಷದ ಅರವತ್ತೈದು ಸಾವಿರ ಪ್ಲಸ್ ಮೆಡಿಕಲ್ ಸರಿಸುಮಾರು ಒಂದು ಲಕ್ಷದ ಎಪ್ಪತ್ತೈದು ಸಾವಿರದಷ್ಟು ಹಣವನ್ನು ಈಗಾಗಲೇ ಈ Higher Glow International Private Limited company ಎಂಬ ಕಂಪನಿಗೆ ಈಗಾಗಲೇ ಹಣವನ್ನು ನೀಡಿದ್ದಾರೆ. ಕಳೆದ ಮೇ ಮೊನ್ನೆ ಮೇ ಮೇ ಫಸ್ಟ್ ವೀಕಲ್ಲಿ ಅವರಿಗೆ ಹೋಗಲಿಕ್ಕೆ ವೀಸಾಗಳನ್ನು ಇವರು ಇವರ ಅನು ಇವರ ಈ ಪ್ರೊಸೀಜರ್ ಫಾಲೋ ಮಾಡಿದರೆ ಇವರು ಮೇ ಮೇ ಫಸ್ಟ್ ವೀಕಲ್ಲಿ ಇವರಿಗೆ ಹೋಗಲಿಕ್ಕೆ ವೀಸಾವನ್ನು ಕೊಡಬೇಕಿತ್ತು. ಆದರೆ ಈ ತೆಗೆದುಕೊಂಡಂಥ ದುಡ್ಡನ್ನು ತೆಗೆದುಕೊಂಡಂಥ ಕಂಪನಿಯ ಫ್ರಾಡ್ ಅನ್ನೋ ಬಗ್ಗೆ ಜನರಲ್ಲಿ ಅಥವಾ ಯಾರು ಉದ್ಯೋಗಾಕಾಂಕ್ಷಿಗಳಿದ್ದರು ಮಂಗಳೂರಿಂದ ಹೋಗಲಿಕ್ಕೆ ಅಥವಾ ರಾಜ್ಯದಿಂದ ಹೋಗಲಿಕ್ಕೆ ಅವರ ಮನಸ್ಸಲ್ಲಿ ಬಂದಿದೆ. ಅವರು ಈಗಾಗಲೇ ನಮ್ಮನ್ನು ಸಹ ಸಂಸ್ಕ ಸಂಪರ್ಕಿಸಿದರು, ಪೊಲೀಸ್ ಕಮಿಷನರ್ ಸಹ ಸಂಪರ್ಕಿಸಿದರು. ಅದೇ ರೀತಿ ಅದರಲ್ಲೊಬ್ಬ ವ್ಯಕ್ತಿ ಕದ್ರಿ ಸ್ಟೇಷನ್ ಸ್ಟೇಷನಲ್ಲಿ ಈಗಾಗಲೇ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ, ಎಫ್ ಐ ಆರನ್ನು ಸಹ ದಾಖಲಿಸಿದ್ದಾರೆ. ಆದರೆ ನಾನು ಹೇಳುವಂಥದ್ದು, ಈ ಒಂದು ಲಕ್ಷದ ಅರವತ್ತೈದು ಸಾವಿರದ ಲೆಕ್ಕಾಚಾರದಲ್ಲಿ ಸುಮಾರು ಇನ್ನೂರ ಎಂಬತ್ತೆರಡು ಮಂದಿ ಸರಿಸುಮಾರು ಹತ್ತು ಕೋಟಿಯಷ್ಟು ಹಣವನ್ನು ಈ ಕಂಪನಿಯವರು ತಗೊಂಡಿದ್ದಾರೆ. ಇವರು ಈ ಕಡೆ ಉದ್ಯೋಗನೂ ಸಹ ಇಲ್ಲ, ಈ ಕಡೆ ಇವರಿಗೆ ದುಡ್ಡು ಸಹ ಇಲ್ಲ. ಪಾಪ ಕೆಲಸಕ್ಕೋಸ್ಕರ ಡಿಪ್ಲೊಮೊ ಆದವರು, I T I ಆದವರು, ಇಂಜಿನಿಯರಿಂಗ್ ಆದವರು, ಕೂಲಿ ಕಾರ್ಮಿಕರು ಇಷ್ಟೊಂದು ದುಡ್ಡುಗಳನ್ನು ಪಾವತಿಸಿ ಹೋಗುವಂಥ ಸಂದರ್ಭದಲ್ಲಿ ಇಂಥ ನಕಲಿ ಕಂಪನಿಗಳು ಜಿಲ್ಲೆಯಲ್ಲಿ ಕಾರ್ಯಪ್ರವೃತ್ತ ಮಾಡ್ತವೆ ಅಂತ ಹೇಳಿದರೆ ನಾವು ಇದರ ಬಗ್ಗೆ ಬಹಳ ಜಾಗ್ರತೆ ವಹಿಸಬೇಕು. ಹೇಗೆ ಫ್ರಾಡ್ ಮಾಡಿದ್ದಾರೆ ಅಂತ ಹೇಳಿದರೆ, ಈ ಫ್ರಾಡ್ ಮಾಡೋರು ಹೆಚ್ಚಾಗಿ ಕ್ಯಾಶ್ ಮೂಲಕ ಹಣವನ್ನು ತಗೊಳ್ತಾರೆ. ಆದರೆ ಈ ಕಂಪನಿಯಲ್ಲಿ ಇವರು ಆನ್ಲೈನ್ ಮುಖಾಂತರವೇ ಪೇಮೆಂಟ್ ತಗೊಂಡಿದ್ದಾರೆ. ನಾಲ್ಕೈದು ಅಕೌಂಟ್ಗಳ ಮುಖಾಂತರ ಹಣವನ್ನು ತಗೊಂಡಿದ್ದಾರೆ. ಇವರ ಪರಿಸ್ಥಿತಿ ಏನಾಗಬೇಕು ಪಾಪ? ನಾನು ಹೇಳುವಂಥದ್ದು, ಜಿಲ್ಲೆಯಲ್ಲಿ ಇಂತಹ ನಕಲಿ ಕಂಪನಿಗಳ ಬಗ್ಗೆ ನಮ್ಮ ಜಿಲ್ಲಾಡಳಿತ ಸ್ವಲ್ಪ ಗಮನ ಹರಿಸಬೇಕು. ಈ ರೀತಿ ಮೋಸ ಆಗುವುದನ್ನು ತಪ್ಪಿಸಬೇಕು. ಮನೆ ಕುಟುಂಬಗಳು, ಅವರ ಫ್ಯಾಮಿಲಿಗಳು ರಸ್ತೆಗೆ ಬರ್ತವೆ. ಈಗ ನಾವು ಇವತ್ತು ಮಾತಾಡ್ತೇವೆ, ನಾಳೆ ಮಾತಾಡ್ತೇವೆ, ನಾಳೆ ಇವರ ಇವರು ನಾಳೆ ಬೇರೆ ಯಾವುದೋ ಕೆಲಸಕ್ಕೋಸ್ಕರ ಹೋಗ್ತಾರೆ. ಹಾಗೆ ಕೆಲ ಕೇಸ್ಗಳೇ ಮುಚ್ಚಿ ಹೋಗ್ತವೆ. ದುಡ್ಡು ತಗೊಂಡು ದುಡ್ಡು ತಗೊಂಡು ಹೋಗ್ತಾನೆ. ಇದರ ಹಿಂದೆ ಓಡಾಡೋರು ಯಾರಿಲ್ಲ. ಕಾನೂನಲ್ಲಿ ಇವರು ಎಷ್ಟು ಫ್ರಾಡ್ ಮಾಡಿದ್ದಾರೆ ಅಂತ ಹೇಳಿದರೆ, ಇವರ ಆಧಾರ್ ಕಾರ್ಡು, ಇವರ ಆಫೀಸ್ ಅಡ್ರೆಸ್, ಎಗ್ರಿಮೆಂಟ್, ಕಾರ್ಪೊರೇಷನ್ದ ಲೈಸೆನ್ಸು, ಡೂಪ್ಲಿಕೇಟ್ ಎಮಿಗ್ರೇಷನ್ ಲೈಸೆನ್ಸ್, ಈ ವಿದೇಶಕ್ಕೆ ಉದ್ಯೋ ಉದ್ಯೋಗಿಗಳನ್ನು ಕಳಿಸಬೇಕಾದ್ರೆ ಬೇಕಾದಂಥ ದಾಖಲಾತಿ ಅಥವಾ ಲೈಸೆನ್ಸ್ ಹೋಗಿ ಎಲ್ಲ ಪ್ರೈವೇಟ್ ಲಿಮಿಟೆಡ್ ಕಂಪನಿ ಮಾಡಿದ್ದಾರೆ. ಕಂಪ್ಲೇಂಟ್ ಮಾಡಿ ಸಹ ಇಲ್ಲಿಗಲಾಗಿ ಮಾಡಿದ್ದಾರೆ. ಅಂದರೆ ನಮಗೆ ಮೇಲ್ನೋಟಕ್ಕೆ ನೋಡುವಂಥ ಸಂದರ್ಭದಲ್ಲಿ ಒಂದು ವೇಳೆ ಲೀಗಲೇ ಇದ್ದರೆ ಇವರಿಗೆ ಕೆಲಸ ಕೊಡಬೇಕು, ಲೀಗಲ್ ಇಲ್ಲದೇ ಇದ್ದರೆ ಇವರಿಗೆ ಕೊಟ್ಟಂಥ ಹಣವನ್ನು ಈ ಕಂಪನಿಯವರು ಹಿಂತಿರುಗಿಸಬೇಕು. ಈ ನಿಟ್ಟಿನಲ್ಲಿ ನಾವು ಈಗಾಗಲೇ ಪೊಲೀಸ್ ಆಯುಕ್ತರನ್ನು ಸಹ ಸಂಪರ್ಕಿಸಿದ್ದೇವೆ, ಜಿಲ್ಲಾಧಿಕಾರಿಗಳನ್ನು ಸಹ ಸಂಪರ್ಕಿಸಿದ್ದೇವೆ, ಅದೇ ರೀತಿ ಇತರ ಇಲಾಖಾ ಅಧಿಕಾರಿಗಳನ್ನು ಸಂಪರ್ಕಿಸಿದ್ದೇವೆ. ಅವರು ಸಹ ಇದರ ಬಗ್ಗೆ ಕಾನೂನಿನಲ್ಲಿ ಕ್ರಮ ತಗೊಳ್ತೇವೆ, ಇವರಿಗೆ ನ್ಯಾಯ ದೊರಕಿಸುವಂಥ ನಿಟ್ಟಿನಲ್ಲಿ ಇವರು ಪ್ರಯತ್ನ ಮಾಡ್ತೇವೆ ಅಂತ ಹೇಳಿದರೆ ನಮಗೆ ವಿಶ್ವಾಸ ಇದೆ. Higher Glow International company, O P C private limited ಕಂಪನಿಯಲ್ಲಿ ಇಲ್ಲಿ ಹೆಚ್ ಆರ್ ಆಗಿ ಅಶ್ವಿನಿ ಆಚಾರ್ಯ ಅಂತ ಅವರು ಹೆಚ್ ಆರ್ ಹೆಡ್ ಇಲ್ಲಿ ಮಂಗಳೂರಿನ ಆಫೀಸರು. ಅದೇ ರೀತಿ ಗ್ರೇಟಲ್ ಕ್ವಾಡ್ರಸ್ ಅಂತ, ಅದೇ ರೀತಿ ಇನ್ನೊಬ್ಬರು ಆ ಕಂಪನಿಯ ಡೈರೆಕ್ಟರ್ ಮಸಿವು ಮಸಿವುಲ್ಲಾ ಅತಿವುಲ್ಲಾ ಖಾನ್ ಹಾಗೂ ಅನಿಲ್ ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರನ್ನು ಸೂಕ್ತವಾಗಿ ಕರೆದು ತನಿಖೆ ನಡೆಸಿ ಇವರಿಗೆ ನ್ಯಾಯ ದೊರಕಿಸುವಂಥ ಕೆಲಸ ಮಾಡಬೇಕಂತ ನಾವು ಕೇಳ್ಕೊಳ್ತಾ ಇದ್ದೇವೆ.